ನಮಸ್ಕಾರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂಬಾಪುರ್. ದಿನಾಂಕ ಹದಿನೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು, ವಾರ ಮಂಗಳವಾರ. ತಮಗೆಲ್ಲರಿಗೂ ಸಚೇತನ ಕಾರ್ಯಕ್ರಮಕ್ಕೆ ಹಾರ್ದಿಕ ಹಾರ್ದಿಕ ಸ್ವಾಗತ. ನಾವು ಆರನೇ ತರಗತಿಯ ವಿದ್ಯಾರ್ಥಿನಿಯರು. ನನ್ನ ಹೆಸರು ಚಿನ್ನಮಲಜ ಪೂಜಾರ್. ನನ್ನ ಜೊತೆ ನನ್ನ ಸ್ನೇಹಿತೆಯಾದ ಕುಮಾರಿ ಕಾವ್ಯ ಅಬ್ಬಿಗೇರಿ. ಇವಳು ಕುದುರೆಮುಖ ಉದ್ಯಾನ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನದ ಪರಿಚಯ ಮಾಡುತ್ತಾಳೆ.
ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು, ದಕ್ಷಿಣ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಈ ಉದ್ಯಾನವನ ಹರಡಿಕೊಂಡಿದೆ. ಇದು ಕುದುರೆಯ ಮುಖ ಮುಖವನ್ನು ಹೋಲುವ ಪರ್ವತ ಶ್ರೇಣಿ ಹೊಂದಿರುವ ಕಾರಣ ಇದನ್ನು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಎನ್ನಲಾಗುತ್ತದೆ. ಇದು ಹೈಕಿಂಗ್ ಮತ್ತು ಟ್ರೆಕ್ಕಿಂಗ್ಗೆ ಉತ್ತಮ ತಾಣವಾಗಿದೆ. ಅನೇಕ ನೈಸರ್ಗಿಕ ಕೊಳ ಕೊಳಗಳು ಇಲ್ಲಿವೆ. ಇದನ್ನು ಎರಡು ಸಾವಿರದ ಮೂರರಲ್ಲಿ ರಾಷ್ಟ್ರೀಯ ಉದ್ಯಾನವನವಾಗಿ ಘೋಷಿಸಲಾಯಿತು. ತುಂಗಭದ್ರಾ ಮತ್ತು ನೇತ್ರಾವತಿ ನದಿಗಳ ಉಗಮ ತಾಣವಾಗಿ ಇದಾಗಿದೆ. ಇಲ್ಲಿ ಕರಡಿ, ಚುಕ್ಕಿ, ಜಿಂಕೆ, ಕಾಡು ನಾಯಿ ಮುಂತಾದ ಪ್ರಾಣಿಗಳನ್ನು ಕಾಣಬಹುದು. ಧನ್ಯವಾದಗಳು.